ಈ ದೇವರಿಗೆ, ಇಂತಹ ಪರಮಾತ್ಮನಿಗೆ ಅನೇಕ ಹೆಸರುಗಳು, ಅನೇಕ ಹೆಸರುಗಳು, ಅನೇಕ ಏನು ಅನಂತ ಹೆಸರುಗಳು. ಆ ಅನಂತ ಹೆಸರುಗಳಿಂದ ದೇವರು ಕರೆಸಿಕೊಳ್ಳುತ್ತಾನೆ. ಆ ಹೆಸರುಗಳು ದೇವರು ಬರುವುದಕ್ಕೆ ಒಂದೊಂದು ಕಾರಣಗಳಿವೆ, ಒಂದೊಂದು ಗುಣಗಳನ್ನು ಆ ಹೆಸರುಗಳು ದೇವರದ್ದು ಎತ್ತಿ ತೋರಿಸ್ತವೆ. ಶ್ರೀಮದ್ ಆಚಾರ್ಯರ ಮೂಲಭೂತವಾದ ಸಿದ್ಧಾಂತಗಳಲ್ಲಿ ಇದು ಕೂಡ ಒಂದು. ಪರಮಾತ್ಮ ಸರ್ವಶಬ್ದ ವಾಚ್ಯನಾಗಿದ್ದಾನೆ, ಅನಂತ ಶಬ್ದಗಳಿಂದ ದೇವರು ಪ್ರತಿಪಾದ್ಯನಾಗಿದ್ದಾನೆ. ಪೂರ್ವ ಕೂರ್ಮ ಪುರಾಣವಾದದ್ದು ಇಲ್ಲಿ ಕೆಲವು ಶಬ್ದಗಳನ್ನು ದೇವರಲ್ಲಿ ಸಮನ್ವಯ ಮಾಡಿ ತೋರಿಸ್ತವೆ. ದೇವರಿಗೆ ನಾರಾಯಣ ಅಂತ ಕರೀತಾರೆ, ದೇವರಿಗೆ ಋಷಿ ಅಂತ ಕರೀತಾರೆ, ದೇವರಿಗೆ ಹರಿ ಅಂತ ಕರೀತಾರೆ. ಯಾಕೆ ಹೀಗೆಲ್ಲ ಕರೀತಾರೆ? ಮಹಾದೇವ ಅಂತವರನ್ನು ಕರೀತಾರೆ. ಯಾಕೆ ಹಾಗೆ ಕರೀತಾರೆ? ಅದಕ್ಕೆ kurmapurana ಹೇಳುತ್ತೆ, ಆದಿದೇವ ಅಂತ ದೇವರನ್ನು ಕರೀತಾರಂತ. ಆದಿದೇವ ಅಂತ ಆದಿದೇವ ಅಂತ ಯಾಕೆ ಕರೀತಾರೆ? ಆದಿತ್ವಾತ್ ಆದಿದೇವೋಸೌ, ಜಗತ್ತಿಗೆ ಆದಿಯಾಗಿದ್ದಾನೆ. ಆದಿ ಎನ್ನುವುದಕ್ಕೆ ಕಾರಣ ಅಂತ ಒಂದರ್ಥ, ಅಥವಾ ಮೊದಲು ಇದ್ದವನು ಅಂತ ಅರ್ಥ. ಜಗತ್ತಿಗೆ ಕಾರಣನಾದಂತಹ ದೇವತೆ, ಆದಿಯಾದಂತಹ ದೇವತೆ ಆದಿದೇವ. ಎಲ್ಲದಕ್ಕೂ ಮೊದಲು ಇದ್ದ, ಆದಿಯಲ್ಲಿ ಇದ್ದ ದೇವ, ಆದ್ದರಿಂದ ಆದಿದೇವ ಅಂತ ಕರೀತಾರೆ. ಅವನನ್ನು ಅಜ ಅಂತ ಕರೀತಾರೆ. ಅಜ ಅಂತ ದೇವರನ್ನು ಕರೀತಾರೆ. ಅಜ ಅಂತ ಯಾಕೆ ಕರೀತಾರೆ? ಹುಟ್ಟು ಇಲ್ಲ. ಅಜ, ಜ ಅಂದರೆ ಹುಟ್ಟುವುದು, ಜನನ. ಅಜ ಜನನ ಇಲ್ಲ, ಆದ್ದರಿಂದ ಅವರನ್ನು ಅಜ ಅಂತ ಕರೀತಾರೆ. ಪಾತಿ ಯಸ್ಮಾತ್ ಪ್ರಜಾ ಸರ್ವಾಹ ಪ್ರಜಾಪತಿ ರೀತಿ ಸ್ಮೃತಃ ಅಂತ. ಪ್ರಜಾಪತಿ ಅಂತ ದೇವರನ್ನು ಕರೀತಾರಂತೆ. ಮುಂದೆ ನಾವು ದಕ್ಷ ಪ್ರಜಾಪತಿ, ಆ ಪ್ರಜಾಪತಿ, ಕಶ್ಯಪ ಪ್ರಜಾಪತಿ ಹೀಗೆಲ್ಲ ಕೇಳ್ತೇವೆ. ಅವರು ಎಲ್ಲರಿಗಿಂತಲೂ ಮುಖ್ಯವಾದ ಪ್ರಜಾಪತಿ ಅಂತಂದರೆ ಆ ಭಗವಾನ್ ನಾರಾಯಣನ. ಅವನಿಗೆ ಪ್ರಜಾಪತಿ ಅಂತ ಯಾಕೆ ಕರೀತಾರೆ ಅಂದರೆ, ಪಾತಿ ಯಸ್ಮಾತ್ ಪ್ರಜಾಹ ಅಂತ. ಅಲ್ಲಿ ಪ್ರಜಾಪತಿ ಅಂತ ಎರಡು ಶಬ್ದಗಳಿವೆ. ಪ್ರಜಾ ಅಂದರೆ ಜೀವರು, ಅವರ ಪತಿ, ಪತಿ ಎನ್ನುವುದಕ್ಕೆ ಪಾಲಕ ಅಂತ ಅರ್ಥ, ಸ್ವಾಮಿ ಅಂತನೂ ಅರ್ಥ ಇದೆ. ಎಲ್ಲ ಪ್ರಜೆಗಳನ್ನು ಪಾಲನೆ ಮಾಡುತ್ತಾನೆ, ಎಲ್ಲ ಪ್ರಜೆಗಳಿಗೆ ಸ್ವಾಮಿಯಾಗಿದ್ದಾನೆ, ಒಡೆಯನಾಗಿದ್ದಾನೆ, ಆದ್ದರಿಂದ ಅವನನ್ನು ಪ್ರಜಾಪತಿ ಅಂತ ಕರೀತಾರೆ. ದೇವೇಶು ಚ ಮಹಾದೇವ, ಎಲ್ಲ ದೇವತೆಗಳಲ್ಲಿ ಮಹಾನ್ ಆಗಿದ್ದಾನೆ, ಶ್ರೇಷ್ಠನಾಗಿದ್ದಾನೆ, ಆದ್ದರಿಂದ ಮಹಾದೇವ ಅಂತ ಅವನು ಕರೆಸಿಕೊಳ್ತಾನೆ. ಬ್ರಹ್ಮ ಅಂತ ಕರೆಸಿಕೊಳ್ತಾನೆ ದೇವರು, ಎಲ್ಲರಿಗಿಂತ ಹಿರಿಯನಾದಂತಹ ಕಾರಣದಿಂದ ಎಲ್ಲವನ್ನೂ ತನ್ನ ಅಧೀನದಲ್ಲಿ ಇಟ್ಟುಕೊಂಡಿದ್ದಾನೆ, ತಾನು ಯಾರೊಬ್ಬರಿಗೂ ಅಧೀನನಾಗಿಲ್ಲ, ಆದ್ದರಿಂದ ಅವನನ್ನು ಈಶ್ವರ ಅಂತ ಕರೀತಾರೆ. ವಶಿತ್ವಾದಪಿ ಅವಶ್ಯತ್ವ ಈಶ್ವರ ಪರಿಭಾಷಿತಃ. ಋಷಿ ಅಂತ ಕರೆಸಿಕೊಳ್ತಾನೆ. ಸರ್ವ ಸರ್ವತ್ರ ಗತ್ವೇನ, ಎಲ್ಲ ಕಡೆಗೂ ವ್ಯಾಪಿಸಿಕೊಂಡು ಇರುವುದರಿಂದ ಅವನನ್ನು ಋಷಿ ಅಂತ ಕರೆಯುತ್ತಾರೆ. ನಾರಾಯಣ ಅಂತ ದೇವರನ್ನು ಕರೆಯುತ್ತಾರೆ. ಯಾಕೆ ನಾರಾಯಣ ಅಂತ ಕರೆಯುತ್ತಾರೆ? ಪುರಾಣಗಳು ಬೇರೆ ಬೇರೆ ಕಡೆಗಳಲ್ಲಿ ಬೇರೆ ಬೇರೆ ರೀತಿಯ ಅರ್ಥಗಳನ್ನು ಕೊಟ್ಟಿದೆ. ಈ ಕೂರ್ಮ ಪುರಾಣ ಇಲ್ಲಿ ಹೇಳುತ್ತೆ, ನರಾಣಾಂ ಅಯನಂ ಯಸ್ಮಾತ್ ತೇನ ನಾರಾಯಣ ಸ್ಮೃತಃ. ಪ್ರಳಯ ಕಾಲದ ನೀರನ್ನು ಆಶ್ರಯಿಸಿಕೊಂಡು ಇದ್ದವ, ಆದ್ದರಿಂದ ನಾರಾಯಣ ಅಂತ ಒಂದರ್ಥ ಇದೆ. ಎಲ್ಲ ಜೀವರಿಗೆ ಆಶ್ರಯವನ್ನು ಕೊಟ್ಟವನು, ಆದ್ದರಿಂದ ನಾರಾಯಣ ಅಂತ ಕರೆಸಿಕೊಳ್ಳುತ್ತಾನೆ. ನರರು, ಜನರು, ಜೀವರು, ಅವರಿಗೆ ಅಯನ ಆಶ್ರಯ. ನರ ಅಂದರೆ ನೀರು ಅಂತ ಒಂದು ಅರ್ಥ ಇದೆ. ಇದೇ ಕೂರ್ಮ ಪುರಾಣ ಮತ್ತೊಂದು ಕಡೆಗೆ ಹೇಳಿದೆ, ಹರಿವಂಶಾದಿಗಳಲ್ಲಿ ಕೂಡ ಆ ಮಾತುಗಳು ಉಂಟು. ಆ ನೀರನ್ನು, ಪ್ರಳಯ ಜಲಧಿಯನ್ನು ಆಶ್ರಯಿಸಿಕೊಂಡು ಪ್ರಳಯ ಕಾಲದಲ್ಲಿ ಇದ್ದವನು, ಆದ್ದರಿಂದ ನಾರಾಯಣ ಅಂತ ದೇವರನ್ನು ಕರೀತಾರೆ. ಹೀಗೆ ಹತ್ತು ಹಲವು ನಾಮಗಳನ್ನು ಯಾಕೆ ಈ ಅರ್ಥ ಬಂದಿದೆ, ಈ ಶಬ್ದಗಳಿಂದ ದೇವರು ಕರೆಸಿಕೊಳ್ಳುತ್ತಾನೆ, ಈ ಹೆಸರು ದೇವರಿಗೆ ಏಕೆ ಇದೆ ಅಂತನ್ನುವುದನ್ನು ಹೇಳಿ ಕೊನೆಗೆ ಹೇಳಿತು. ಎಷ್ಟು ಅಂತ ಹೇಳೋದು? ಅವ್ರು ಹೇಳ್ತಾರೆ, ಬಹುನಾತ್ರ ಕಿಮುಕ್ತೇನ ಸರ್ವಂ ಬ್ರಹ್ಮಮಯಂ ಜಗತ್. ಬಹಳ ಹೇಳಿ ಆಗೋದಿಲ್ಲ, ಪೂರ್ತಿ ಮುಗಿಸ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಒಂದೇ ಮಾತಿನಲ್ಲಿ ಹೇಳುವುದು ಅಂದರೆ ಸರ್ವಂ ಬ್ರಹ್ಮಮಯಂ ಜಗತ್. ಈ ಜಗತ್ತು ಬ್ರಹ್ಮಮಯ, ಜಗತ್ತು ಬ್ರಹ್ಮಮಯವಾಗಿದೆ. ಬ್ರಹ್ಮನನ್ನ ಪ್ರಧಾನವಾಗಿ ಹೊಂದಿಕೊಂಡು ಇರುವಂತಹದ್ದು ಈ ಜಗತ್ತು. ಆ ಪರಮಾತ್ಮ ಈ ಜಗತ್ತಿಗೆ ಪ್ರಧಾನನಾಗಿದ್ದಾನೆ, ಎಲ್ಲವೂ ಅವನ ಅಧೀನದಲ್ಲಿ ಇದೆ. ಆದ್ದರಿಂದ ಬ್ರಹ್ಮಮಯ ಅಂತ ಕರೆಯುತ್ತಾರೆ. ಹೀಗೆ ಅನೇಕ ಮಹತ್ವದ ಪ್ರಮೇಯಗಳನ್ನು, ವಿಷಯಗಳನ್ನು ಕೂರ್ಮ ಪುರಾಣವಾದದ್ದು ನಮಗೆ ತಿಳಿಸಿಕೊಟ್ಟು ಇಲ್ಲಿ ಕಾಲದ ಬಗ್ಗೆ ಹೇಳ್ತಾರೆ. ಒಂದು ಅಧ್ಯಾಯದಲ್ಲಿ ಸುಮಾರು ಶ್ಲೋಕಗಳಲ್ಲಿ ಕಾಲಗಳ ಬಗ್ಗೆ ಹೇಳಿದ್ದಾರೆ. ಸಮಯ, ಸಮಯದ ವಿಭಾಗಗಳು, ಅದನ್ನೆಲ್ಲ ಯಾಕೆ ಹೇಳ್ತಾರೆ ಅಂತ ಆಮೇಲೆ ಹೇಳ್ತಾನೆ. ಕಾಲವನ್ನು ಮೊದಲು ತಿಳಿಯೋಣ. ಬಹುಶಃ ಪುರಾಣಗಳಲ್ಲಿ ಕಾಲದ ಬಗ್ಗೆ ಮಾಹಿತಿ ಇದೆ. ತೃತೀಯ ಸ್ಕಂಧ bhagavatha ದಲ್ಲಿ ಕಾಲದ ಗಣನೆಯನ್ನು ಅಲ್ಲಿ ಮಾಡಿ ತೋರಿಸಿದ್ದಾರೆ. ಇಲ್ಲಿಯೂ ಕೂಡ ಹೇಳ್ತಾರೆ. ಸಂಕ್ಷಿಪ್ತವಾಗಿ ಎರಡು ಮೂರು ನಿಮಿಷಗಳಲ್ಲಿ ಅದನ್ನು ಹೇಳುವ ಪ್ರಯತ್ನವನ್ನು ಮಾಡ್ತೇನೆ. ಅಲ್ಲಿ ಗಣನೆ ಮಾಡಿದ್ದು ಒಂದೆರಡು ವ್ಯತ್ಯಾಸಗಳನ್ನು ಬಿಟ್ಟರೆ ಉಳಿದದ್ದೆಲ್ಲವೂ ಕೂಡ ಸಮವಾಗಿ ಪುರಾಣವಾದದ್ದು ಹೇಳುತ್ತೆ. ಕಾಷ್ಠ ಪಂಚದಶ ಖ್ಯಾತ ನಿಮೇಷ ದ್ವಿಜಸತ್ತಮಾಹ ಕಾಷ್ಠ ತ್ರಿಂಶತ್ ಕಲಾ ತ್ರಿಂಶತ್ ಕಲಾ ಮುಹೂರ್ತಿಕಿ ಗತಿ ಅಂತ.
ನಿಮೇಷ ಅಂತ ಕೇಳ್ತೀವಿ ನಾವು, ನಿಮೇಷ ಅಂತ, ನಿಮಿಷ ಅಂತಲೂ ಹೇಳ್ತಿರ್ತೇವೆ. ನಿಮಿಷ ಅಂತನ್ನುವುದಕ್ಕೆ ಅರವತ್ತು ಸೆಕೆಂಡು ಅಂತ ಹೀಗೆ ಅರ್ಥ ಅಲ್ಲ. ಶಾಸ್ತ್ರ ಬಳಸುವಂತಹ ನಿಮೇಷ ಎನ್ನುವಂತಹ ಶಬ್ದಕ್ಕೆ ಕಣ್ಣು ರೆಪ್ಪೆಯನ್ನು ಮುಚ್ಚಿ ತೆಗೆಯುವ ಅವಧಿ, ಕಣ್ರೆಪ್ಪೆಯನ್ನು ಮುಚ್ಚಿ ತೆಗೆಯುವ ಅವಧಿಯನ್ನು ನಿಮೇಷ ಅಂತ ಕರೆಯುತ್ತಾರೆ. ಇದು ನಿಮೇಷ ಅಂತಾದರೆ, ಒಂದು ನಿಮೇಷ ಅಂತಾದರೆ ಇಂಥದ್ದು ಹದಿನೈದು ನಿಮೇಷಗಳಾದರೆ ಅದನ್ನು ಒಂದು ಕಾಷ್ಠ ಅಂತ ಕರೆಯುತ್ತಾರೆ. ಅಂತಹ ಮೂವತ್ತು ಕಾಷ್ಠಗಳು ಸೇರಿದರೆ ಒಂದು ಕಲಾ ಅಂತಾಗುತ್ತೆ ಸಮಯ. ಅದು ನಿಮಿಷ, ಅರ್ಧ ಗಂಟೆ, ಒಂದು ಗಂಟೆ ಅಂತ ನಾವೇನು ವ್ಯವಹಾರ ಮಾಡುತ್ತೇವೆ, ಅದನ್ನು ಶಾಸ್ತ್ರದ ಪರಿಭಾಷೆಯಲ್ಲಿ ನಾವು ತಿಳಿತಾ ಇದ್ದೇವೆ. ಮೂವತ್ತು ಕಾಷ್ಠ ಅಂದರೆ ಒಂದು ಕಲಾ, ಮೂವತ್ತು ಕಲಾ ಸೇರಿದರೆ ಒಂದು ಮುಹೂರ್ತ, ಮೂವತ್ತು ಮುಹೂರ್ತ ಸೇರಿದರೆ ಮನುಷ್ಯರ ಒಂದು ದಿನ, ಅಂದರೆ ಹಗಲು ರಾತ್ರಿ ಸೇರಿದ ಅವಧಿ ಅದು ಮೂವತ್ತು ಮುಹೂರ್ತಗಳು ಅಂತ. ಹಾಗೆ ಮೂವತ್ತು ದಿವಸಗಳು ಸೇರಿದರೆ ಒಂದು ಮಾಸ ಆಯಿತು, ಆರು ಮಾಸಗಳು ಅಂದರೆ ಒಂದು ಅಯನ ಆಯಿತು, ಎರಡು ಅಯನಗಳು ಸೇರಿ ಒಂದು ಸಂವತ್ಸರ ಅಂತಾಯಿತು. ಇದರಲ್ಲಿ ದಕ್ಷಿಣಾಯನ, ಉತ್ತರಾಯಣ. ದಕ್ಷಿಣಾಯನ ಅಂತನ್ನುವುದು ಏನಿದೆ, ಇದು ದೇವತೆಗಳಿಗೆ ರಾತ್ರಿ ಇದ್ದಂತೆ. ಈಗ ದಕ್ಷಿಣಾಯನದಲ್ಲಿ ನಾವಿದ್ದೇವೆ, ಇದು ಕಾಲ ದೇವತೆಗಳಿಗೆ ರಾತ್ರಿ ಇದ್ದಂತೆ. ಇನ್ನು ಉತ್ತರಾಯಣ ಅದು ಹಗಲು ಇದ್ದಂತೆ ದೇವತೆಗಳಿಗೆ ಅಂತ. ಈ ರೀತಿಯಲ್ಲಿ ಮಾನವರ ಏನು ಹಗಲು ದಕ್ಷಿಣಾಯನ ಉತ್ತರಾಯಣ ಅಂತೇನು ಕಾಲ ಇದೆ, ಎರಡು ಸೇರಿದ ಒಂದು ಸಂವತ್ಸರ ಅಂತೇನು ನಾವು ಹೇಳ್ತೇವೆ. ಈ ಒಂದು ಸಂವತ್ಸರ ಮಾನವರ ಒಂದು ಸಂವತ್ಸರ ಅಂತಂದರೆ ದೇವತೆಗಳಿಗೆ ಒಂದು ದಿನ ಅಂತಾರೆ, ಒಂದು ದಿವಸ ಇದ್ದಂತೆ. ಅಂದರೆ ಏನಾಯ್ತು ಅಲ್ಲಿಗೆ, ದೇವತೆಗಳಿಗೆ ನಮ್ಮ ಒಂದು ವರ್ಷ ಆದರೆ ಅವರಿಗೆ ಒಂದು ದಿವಸ ಆದಂತೆ ಅಂತಾರೆ. ಇಂಥದ್ದು ನೂರು ವರ್ಷ, ಸಾವಿರ ವರ್ಷ ಹೀಗೆಲ್ಲ ಲೆಕ್ಕಾಚಾರಗಳು ಉಂಟು. ಪ್ರಸ್ತುತ ಹೀಗೊಂದು ಕಲ್ಪನೆಯನ್ನು ಕೊಟ್ಟು Purana ಮುಂದೆ ಏನು ಮಾಡುತ್ತೆ ಅಂದರೆ, ನಾಲ್ಕು ಯುಗಗಳು ಅಂತ ಕೇಳ್ತೇವೆ ನಾವು, ಕೃತ, ತ್ರೇತ, ದ್ವಾಪರ, ಕಲಿ. ಈ ಕೃತ, ತ್ರೇತ, ದ್ವಾಪರ, ಕಲಿ ಅಂತನ್ನುವುದಾಗಿ ಹೇಳಿ ಮೊದಲ ಕೃತಯುಗ ಅಂತೇನಿದೆ, ಇದು ದೇವಮಾನದ ನಾಲ್ಕು ಸಾವಿರ ವರ್ಷಗಳು ಸೇರಿದರೆ ಒಂದು ಕೃತಯುಗ ಅಂತಾಗತ್ತೆ ಅಂತ. ದೇವಮಾನದ ನಾಲ್ಕು ಸಾವಿರ ವರ್ಷಗಳು. ದೇವಮಾನದ ದಿವಸ ಅಂದರೆ ಏನು ಅಂತ ಹೇಳಿದೆ ಹಿಂದೆ, ದೇವಮಾನದ ಒಂದು ದಿವಸವನ್ನು ಹೇಳಿದ್ದೇನೆ. ಅದನ್ನು ವರ್ಷಕ್ಕೆ ಮತ್ತು ಸಾವಿರ ವರ್ಷಕ್ಕೆ ಅದನ್ನು ನಾವು ಗಣನೆಯನ್ನು ಮಾಡಿಕೊಳ್ಬೇಕು.
ಕೃತಯುಗದ ಪರಿಮಾಣ ಅಂತಂದರೆ ದೇವಮಾನದ ನಾಲ್ಕು ಸಾವಿರ ವರ್ಷ. ಒಂದೊಂದು ಸಾವಿರ ವರ್ಷ ಕಡಿಮೆ ಮಾಡ್ತಾ ಹೋಗ್ರಿ ನಂತರದ ಯುಗಗಳಿಗೆ. ಅಂದರೆ ತ್ರೇತಾಯುಗಕ್ಕೆ ಮೂರು ಸಾವಿರ ವರ್ಷ ಆದರೆ ದ್ವಾಪರಕ್ಕೆ ಎರಡು ಸಾವಿರ ವರ್ಷ, ಕಲಿಯುಗಕ್ಕೆ ಒಂದು ಸಾವಿರ ವರ್ಷ ದೇವಮಾನದಂತೆ. ನಮ್ಮ ಮಾನದಲ್ಲ, ದೇವಮಾನದ ಸಾವಿರ ವರ್ಷಗಳ ಲೆಕ್ಕ ಕಲಿಯುಗ ಕಲಿ ಮೊದಲಾದ ಯುಗಗಳನ್ನು ಚಿಂತನೆಯನ್ನು ಮಾಡಲಿಕ್ಕಾಗಿ. ಇಲ್ಲೇನಾಯಿತು ಅಂದರೆ ಕೃತ, ತ್ರೇತ, ದ್ವಾಪರ, ಕಲಿ ನಾಲ್ಕು ಯುಗಗಳು ಸೇರಿದಾಗ ದೇವಮಾನದಂತೆ ಒಟ್ಟು ಹತ್ತು ವರ್ ಹತ್ತು ಸಾವಿರ ವರ್ಷಗಳಾಗತ್ತೆ. ನಾಲ್ಕು, ಮೂರು, ಎರಡು, ಒಂದು ಒಟ್ಟು ಸೇರಿದರೆ ಹತ್ತು ಸಾವಿರ ವರ್ಷ ಆಯಿತು ದೇವಮಾನದ್ದು. ಆದರೆ ಇದರ ಜೊತೆಯಲ್ಲಿ ಇನ್ನೊಂದು ಏನು ಹೇಳ್ತಾರೆ ಅಂತಂದರೆ ಸಂಧಿಕಾಲ ಅಂತ ಒಂದು ಹೇಳ್ತಾರೆ. ಸಂಧಿಕಾಲ ಅಂತ ಸಂಧಿಕಾಲ ಅಂತಂದರೆ ಕೃತಯುಗದ ಮೊದಲ ಪ್ರಾರಂಭದ ನಾಲ್ಕು ನೂರು ವರ್ಷ. ಈಗ ನೋಡಿ, ಕೃತಯುಗದ ಆರಂಭ ಆಗಿ ಕೃತಯುಗದ ಅಂತ್ಯ ಆಗಬೇಕು. ಕೃತಯುಗದ ಆದಿಯಾಗಿ ಕೃತಯುಗದ ಅಂತ್ಯ ಆದ ಮೇಲೆ ತ್ರೇತಾಯುಗದ ಆದಿ ಮತ್ತು ತ್ರೇತಾಯುಗದ ಅಂತ್ಯ ಆಗಬೇಕು. ಈ ಕೃತಯುಗದ ಅಂತ್ಯ ಮತ್ತು ತ್ರೇತಾಯುಗದ ಆರಂಭ, ಅಲ್ಲಿ ಕೃತಯುಗದ ನಾಲ್ಕು ನೂರು ವರ್ಷ, ತ್ರೇತಾಯುಗದ ಮೂರು ನೂರು ವರ್ಷ, ಅದು ಬೇರೆ ಪ್ರತ್ಯೇಕವಾಗಿ ಕಾಲವನ್ನು ಹಿಡಿದು ಅದನ್ನು ಸಂಧಿಕಾಲ ಅಂತ ಕರೆಯುತ್ತಾರೆ. ಅದರಂತೆ ತ್ರೇತಾಯುಗದ ಕೊನೆಯ ಮುನ್ನೂರು ವರ್ಷ, ದ್ವಾಪರ ಯುಗದ ಎರಡು ನೂರು ವರ್ಷ, ದ್ವಾಪರ ಯುಗದ ಕೊನೆಯ ಎರಡು ನೂರು ವರ್ಷ ಸಂಧಿಕಾಲ ಅದು ಪ್ರತ್ಯೇಕವಾಗಿ ಎರಡು ನೂರು ವರ್ಷ, ಕಲಿಯುಗದ ಮೊದಲ ನೂರು ವರ್ಷಗಳು ಅಂತ. ಅದರಂತೆ ಮುಂದೆ ಕಲಿಯುಗದ ಪ್ರಾರ್ ಕೊನೆಯ ನೂರು ವರ್ಷ ಮತ್ತು ಕೃತಿಯುಗದ ಮತ್ತೆ ಆರಂಭ ಆಗತ್ತೆ, ಕೃತಿಯುಗದ ಆರಂಭದ ನಾಲ್ಕು ನೂರು ವರ್ಷ ಅಂತ. ಆ ಕಾಲ ಏನಿದೆ ಅದನ್ನು ಸಂಧಿಕಾಲ ಅಂತ ಕರೆದರು. ಆ ಸಂಧಿಕಾಲವನ್ನು ನಾವು ಪರಿಗಣನೆಯನ್ನು ಪ್ರತ್ಯೇಕವಾಗಿ ಮಾಡಬೇಕು. ಹಿಂದೆ ಹೇಳಿದ ಹತ್ತು ಸಾವಿರ ವರ್ಷಗಳನ್ನು ಬಿಟ್ಟು ಆ ಕಾಲವನ್ನು ಪ್ರತ್ಯೇಕವಾಗಿ ಪರಿಗಣನೆಯನ್ನು ಮಾಡಿದೆವು ಅಂತಾದರೆ ಅಲ್ಲಿ ದೇವಮಾನದ ಎರಡು ಸಾವಿರ ವರ್ಷಗಳು ಸಿಗುತ್ತೆ. ಹಾಗಾಗಿ ಒಟ್ಟಾರೆ ಹಿಂದೆ ಹೇಳಿದ ಹತ್ತು ಸಾವಿರ ಮತ್ತು ಈಗ ಹೇಳಿದ ಎರಡು ಸಾವಿರ, ಎರಡು ಸೇರಿದಾಗ ಹನ್ನೆರಡು ಸಾವಿರ ವರ್ಷಗಳು ಅಂತ ದೇವಮಾನದಂತೆ ನಾಲ್ಕು ಯುಗಗಳು. ಒಂದು ಯುಗಚಕ್ರ ಅಂತ ಕರೆಯುತ್ತಾರೆ. ಕೃತ, ತ್ರೇತ, ದ್ವಾಪರ, ಕಲಿ ಅದು ಮುಗಿದರೆ ಒಂದು ಕೃತಚಕ್ ಒಂದು ಯುಗಚಕ್ರ ಅಂತ ಕರೀತೇವೆ. ಆ ರೀತಿಯ ಯುಗಚಕ್ರಗಳು ಎಪ್ ಹನ್ನೆರಡು ಸಾವಿರ ದೇವಮಾನಕ್ಕೆ, ದೇವಮಾನದ ಸ ವರ್ಷಕ್ಕೆ ಸಮವಾದದ್ದು ಅಂತ ಹೇಳಿದರು. ಇದರ ನಂತರದಲ್ಲಿ ಮತ್ತೊಂದು ರೀತಿಯ ಕಲ್ಪನೆಯನ್ನು ಪುರಾಣ, ಕೂರ್ಮ ಪುರಾಣ ಕೊಡುತ್ತೆ. ಏನದು ಅಂತಂದರೆ, ಇದು bhagavatha ದಲ್ಲಿ ಕೂಡ ಬಂದಿದೆ. ಎಪ್ಪತ್ತೊಂದು ಮಹಾಯುಗಗಳು, ಈ ನಾಲ್ಕು ಯುಗ ಸೇರಿದರೆ ಒಂದು ಮಹಾಯುಗ ಅಂತ ತಗೊಳ್ಳಿ. ನಾಲ್ಕು ಯುಗ ಸೇರಿದರೆ ಒಂದು ಮಹಾಯುಗ. ಅಂಥದ್ದು ಎಪ್ಪತ್ತೊಂದು ಮಹಾಯುಗಗಳಾಗಬೇಕು. ಅದನ್ನು ಒಂದು ಮನ್ವಂತರ ಅಂತ ಕರೆಯುತ್ತಾರೆ. ಅಂಥದ್ದು ಹದಿನಾಲ್ಕು ಮನ್ವಂತರಗಳಿವೆ. ಆ ಹದಿನಾಲ್ಕು ಮನ್ವಂತರಗಳಾದ ಬ್ರಹ್ಮದೇವರಿಗೆ ಒಂದು ಹಗಲು, ಅದರಷ್ಟೇ ರಾತ್ರಿ, ಎರಡು ಸೇರಿದಾಗ ಒಂದು ದಿನ ಅಂತಾಯಿತು. ಅಂಥದ್ದು ಮುನ್ನೂರ ಅರವತ್ತು ವರ್ಷ, ಮುನ್ನೂರ ಅರವತ್ತು ದಿವಸ ಸೇರಿದರೆ ಒಂದು ವರ್ಷ, ಅಂಥದ್ದು ನೂರು ವರ್ಷ ಬ್ರಹ್ಮದೇವರ ಅವಧಿ ಅಂತ. ಈ ಬ್ರಹ್ಮದೇವರ ನೂರು ವರ್ಷವನ್ನು ಪರ ಎನ್ನುವ ಹೆಸರಿನಿಂದ ಕರೀತಾರೆ. ಬ್ರಹ್ಮದೇವರ ಆಯುರ್ಮಾನವನ್ನು ಪರ ಎಂಬ ಹೆಸರಿನಿಂದ ಕರೀತಾರೆ ಅಂತ. ಪರ ಎಂಬ ಹೆಸರಿನಿಂದ ಕರೀತಾರೆ. ಅದನ್ನು ಬ್ರಹ್ಮದೇವರ ನೂರು ವರ್ಷವನ್ನು ಮತ್ತೆ ಎರಡು ಭಾಗ ಮಾಡುತ್ತಾರೆ. ಮೊದಲ ಭಾಗ, ನಂತರದ ಭಾಗ ಅಂತ. ಮೊದಲ ಐವತ್ತು ವರ್ಷ, ನಂತರದ ಐವತ್ತು ವರ್ಷ ಅಂತ ಎರಡು ಭಾಗವನ್ನು ಬ್ರಹ್ಮದೇವರ ಆಯುರ್ಮಾನದಲ್ಲಿ ಮಾಡುತ್ತಾರೆ. ಅದನ್ನೇ ಶಾಸ್ತ್ರಕಾರರು ಪ್ರಥಮ ಪರಾರ್ಧ, ದ್ವಿತೀಯ ಪರಾರ್ಧ ಅಂತ. ಮೊದಲ ಐವತ್ತು ವರ್ಷ, ನಂತರದ ಐವತ್ತು ವರ್ಷ ಅಂತ. ನಾವು ನಿತ್ಯವೂ ಜಪವನ್ನು ಮಾಡುವಾಗ, ಯಾವುದೇ ಸಂಕಲ್ಪವನ್ನು ಮಾಡುವಾಗ ಈ ಮಾತನ್ನು ಹೇಳುತ್ತೇವೆ, ಸಂಕಲ್ಪದಲ್ಲಿ ಬರುತ್ತೆ ದ್ವಿತೀಯ ಪರಾರ್ಧೇ ಅಂತೇವೆ. ಅಂದರೆ ಈಗ ಬ್ರಹ್ಮದೇವರ ಐವತ್ತು ವರ್ಷ ಕಳೆದು, ಮೊದಲ ಐವತ್ತು ವರ್ಷ ಕಳೆದು ಎರಡನೇ ಐವತ್ತು ವರ್ಷ ಆರಂಭವಾಗಿದೆ. ಆ ಎರಡನೇ ಐವತ್ತು ವರ್ಷದಲ್ಲಿ ಮೊದಲ ವರ್ಷದ ಮೊದಲ ದಿನ ನಡೀತಾ ಇದೆ ಈಗ. ಅದರ ಬಗ್ಗೆ ಮತ್ತೆ ಮುಂದೆ ಪುರಾಣ ಹೇಳುತ್ತೆ, ಅಲ್ಲಿ ಹೇಳುತ್ತೆ ನಿಮಗೆ. ಹೀಗೆ ಬ್ರಹ್ಮದೇವರ ಮಾನವನ್ನ, ಕಾಲದ ಪರಿಮಾಣಗಳನ್ನು, ಪ್ರಭೇದಗಳನ್ನು ಕೂರ್ಮ ಪುರಾಣವಾದದ್ದು ನಮಗೆ ತಿಳಿಸಿದೆ. ಇಲ್ಲಿ ಇನ್ನೊಂದು ಮಾತು, ಕಲ್ಪ ಅಂತ ಒಂದು ಶಬ್ದವನ್ನು ಬಳಸ್ತಾರೆ. ಕೂರ್ಮ ಪುರಾಣವಾದದ್ದು ಬಳಸಿದೆ ಕಲ್ಪ ಅಂತ. ಕಲ್ಪ ಅಂತಂದರೆ ಅದನ್ನು ಎರಡು ರೀತಿ ಬಳಸಿದ್ದು ಇದೆ. ಒಂದು ಬ್ರಹ್ಮದೇವರ ದಿನಕ್ಕೆ, ಬ್ರಹ್ಮದೇವರ ದಿನ ಅಂದರೆ ಏನು ಅಂತ ಹಿಂದೆ ತಿಳಿದಿದ್ದೇವೆ, ಅದನ್ನು ಕಲ್ಪ ಅಂತ ಕರೀತಾರೆ, ದಿನಕಲ್ಪ ಅಂತ ಕರೀತಾರೆ. ಸಮಗ್ರ ನೂರು ವರ್ಷವನ್ನು ಕೂಡ ಕಲ್ಪ ಅಂತನ್ನುವ ಹೆಸರಿನಿಂದ ಕರೆದದ್ದು ಇದೆ. ಅಂತೂ ಈ ಕಾಲದ ಪರಿಗಣನೆಯನ್ನು ಶಾಸ್ತ್ರವಾದದ್ದು ಪರಿಮಾಣಗಳನ್ನು ನಿಮಗೆ ತಿಳಿಸಿಕೊಟ್ಟಿದೆ ಕೂರ್ಮ ಪುರಾಣವಾದದ್ದು.
ತಸ್ಯಾಂತೆ ಸರ್ವಸತ್ವಾನಂ ಸಹೇತೌ ಪ್ರಕೃತೌ ಲಯಃ. ಒಂದು ಮಾತು, ಇಷ್ಟು ವಿಸ್ತಾರವಾದ ಕಾಲ ಇಷ್ಟೊತ್ತು ಹೇಳಿದಿರಿ, ನೆನಪಿಟ್ಟುಕೊಳ್ಳೋದು ಕಷ್ಟ, ಸ್ಮರಣೆ ಬರೋದು ಕಷ್ಟ ಇದೆ, ಸ್ವಲ್ಪ ಪ್ರಯತ್ನವನ್ನು ಮಾಡಬೇಕು. ಇದರ ಅವಶ್ಯಕತೆ ಏನಿದೆ ಅಂತ, ಇವುಗಳನ್ನು ತಿಳಿಯಬೇಕಾದ ಅವಶ್ಯಕತೆ ಏನಿದೆ ಅಂತ. ಅದು ಬೇರೆ, ಪ್ರತಿನಿತ್ಯ ಸಂಕಲ್ಪದಲ್ಲಿ ಬೇರೆ ಹೇಳ್ತೇವೆ ಇದನ್ನು. ಇಷ್ಟೆಲ್ಲ ಬರ್ತದೆ, ಇಷ್ಟು ಕಾಲ, ಇಂತಹ ಶಿವ, ಇಂಥ ವರ್ಷ, ಇಂಥ ಸಂವತ್ಸರ, ಇಂಥ ದಿವಸದಲ್ಲಿ ಇದ್ದೇವೆ ಅಂತ ಸಂಕಲ್ಪವನ್ನು ಮಾಡುತ್ತೇವೆ. ಕಾಲದ ಮಹತ್ತಾದಂತಹ ಕಾಲವನ್ನು ಸ್ಮರಣೆ ಮಾಡಿ ಅಲ್ಪ ಕಾಲದವರೆಗೂ ಸಂಕಲ್ಪದಲ್ಲಿ ಹೇಳ್ತೇವೆ. ಭಾರೀ ಪ್ರದೇಶದ ಸಣ್ಣ ಪ್ರದೇಶದ ಸಂಕಲ್ಪವನ್ನು ಕೂಡ, ಕಲ್ಪನೆಯನ್ನು ಕೂಡ ಸಂಕಲ್ಪದಲ್ಲಿ ಕೊಡ್ತಾರೆ. ಭರತವರ್ಷೆ, ಭರತಖಂಡೆ, ಜಂಬೂದ್ವೀಪ್ ಇಷ್ಟೆಲ್ಲ ಹೇಳ್ತೇವೆ. ಇದು ಏನು ತೋರಿಸುತ್ತೆ ಅಂದರೆ ನಮಗೆ ಒಂದು ಪಾಠ ಹೇಳಿಕೊಡುತ್ತೆ. ಏನು ಪಾಠ ಹೇಳ್ತದೆ? ನಮಗೆ ಅಹಂಕಾರ ಇದೆ, ಮಹಾ ಅಹಂಕಾರ ಇದೆ, ದುರಹಂಕಾರ ಇದೆ. ನನಗೆ ಸಮರ ಯಾರೂ ಇಲ್ಲ, ನನ್ನ ಮುಂದೆ ಇನ್ನು ಯಾರು, ನಾನೇ ಮಹಾನ್ ಇತ್ಯಾದಿ ಇತ್ಯಾದಿ ಅನೇಕ ನಾನಾ ಕಾರಣಗಳಿಂದ ಅಹಂಕಾರ ಉಂಟು. Purana ಹೇಳುತ್ತೆ, ಈ ಕಾಲವನ್ನು ನೋಡು, ಈ ಪ್ರದೇಶವನ್ನು ನೋಡು, ನೀನು ಯಾತರವ ಅಂತ ಗೊತ್ತಾಗ್ತದೆ ಅಂತ. ಏನು ಬ್ರಹ್ಮದೇವರಷ್ಟು ಜೀವಮಾನ ಮಾಡಿ ಜೀವನ ಮಾಡಿದ್ದೀಯಾ ನೀನು? ಇಲ್ಲ. ಆ ಬ್ರಹ್ಮದೇವರ ನೂರು ವರ್ಷದೊಳಗಿನ ಯಾವುದೋ ಒಂದು ದಿವಸ, ಆ ಒಂದು ದಿವಸದೊಳಗಿನ ಸಂವತ್ಸರ, ಒಂದು ಇಂತಹ ದಿವಸ, ಇಷ್ಟು ಅಲ್ಪ ಪ್ರಮಾಣದಲ್ಲಿ, ದೇವಮಾನದಲ್ಲಿ ಅಲ್ಲ, ಮಾನವಮಾನದ ಅಲ್ಪ ಪ್ರಮಾಣದ ಜೀವನ ನಮ್ಮದಿದೆ. ಇತ್ ಅತ್ಯಲ್ಪ ಪ್ರಮಾಣದ ಜೀವನ ನಮ್ಮದು. ಅವಧಿಯು ಅತ್ಯಲ್ಪ ಪ್ರಮಾಣದ್ದು ಅಂತೂ ಒಂದಾದರೆ, ನಾವೇನು ಇಡೀ ದೇಶವನ್ನು ಪ್ರಪಂಚವನ್ನು ವ್ಯಾಪಿಸಿಕೊಂಡು ಇದ್ದೇವೇನು? ಇಲ್ಲ. ಎಲ್ಲೋ ಈ ಭೂಮಂಡಲದ ಯಾವುದೋ ಒಂದು ರಾಜ್ಯದ ಯಾವುದೋ ಒಂದು ಮೂಲೆಯಲ್ಲಿ ಎರಡೇ ಎರಡು ಒಳಗೆ ನಾವು ಕೂತಿದ್ದೇವೆ, ಟೂ ಬೈ ಟೂ ಜಾಗದಲ್ಲಿ ಕೂತಿದ್ದೇವೆ. ಇಷ್ಟು ಸ ಸಣ್ಣವರು ನಾವು, ಇಷ್ಟು ಚಿಕ್ಕವರು ನಾವು, ಕಾಲದಿಂದಲೂ ಚಿಕ್ಕವರು, ದೇಶದಿಂದಲೂ ಚಿಕ್ಕವರು. ಆದರೆ ಅಹಂಕಾರ ಪಡೋದು ಮಾತ್ರ ಅದಕ್ಕೇನು ಮಿತಿ ಇಲ್ಲದ ಅಹಂಕಾರ ಪಡುತ್ತೇವೆ. ಶಾಸ್ತ್ರ ಅನ್ನತ್ತೆ, ದುರಹಂಕಾರ ಪಡಬೇಡ. ನಿನ್ನಂಥವ್ರು ಎಷ್ಟು ಜನ ಬಂದು ಹೋದರು ಈ ಕಾಲದಲ್ಲಿ, ಕಾಲ ವೇಗಕ್ಕೆ ಸಿಲುಕಿ, ಕಾಲ ಪ್ರವಾಹದಲ್ಲಿ ಈ ಭೂಮಿಯನ್ನು ಎಷ್ಟು ಜನ ಕಂಡು ಹೋದರು. ಭೂಮಿ ನಗತಾಳಂತೆ, ಭೂದೇವಿ ನಗತಾಳಂತೆ. ಭೂದೇವಿ ಯಾವಾಗ ನಗುತ್ತಾಳೆ ಅಂತಂದರೆ, Purana ಹೇಳಿದೆ, ಈ ಅಣ್ಣ ತಮ್ಮಂದಿರು ಅಪ್ಪ ಹೋದ ಮೇಲೆ, ಅಮ್ಮ ಹೋದ ಮೇಲೆ ತಾವೇ ಅಪ್ಪನ ಆಸ್ತಿಯನ್ನು ವಿಭಾಗ ಮಾಡುವಾಗ ಹೊಲದ ಮುಂದೆ ಹೋಗಿ, ಗದ್ದೆಯ ಮುಂದೆ ಹೋಗಿ ಗೆರೆ ಹಾಕ್ತಾರೆ. ತಮ್ಮ ಸೈಟ್ ಮುಂದೆ, ಮನೆ ಮುಂದೆ ಹೋಗಿ ಗೆರೆ ಹಾಕ್ತಾರೆ. ನೋಡು, ಇದಿಷ್ಟು ನನ್ನದು, ಅದಿಷ್ಟು ನಿನ್ನದು ಅಂತ. ಅಣ್ಣ ತಮ್ಮನಿಗೋ ತಮ್ಮ ಅಣ್ಣನಿಗೋ ಹೇಳ್ತಿರ್ತಾನೆ, ಇದು ನನ್ನದು, ಇದು ನಿನ್ನದು ಅಂತ. ಆ ಗೆರೆ ಹಾಕುವಾಗ ಭೂದೇವಿ ನಗುತ್ತಾಳಂತೆ, ನಿನ್ನಂಥವ್ರು ಎಷ್ಟು ಜನ ಗೆರೆ ಹಾಕಿ ಹೋದರು ಇಲ್ಲಿ ಅಂತ. ಎಂತಿಂತಹ ಜನ ಹಾಕಿ ಹೋದರು. ನಹುಷ ರಾಜ, ಅಂಬರೀಷ ಮಹಾರಾಜ, ಅವರಂಥ ವ್ಯಕ್ತಿನ ನೀನು, ಅವರಂಥ ವ್ಯಕ್ತಿ ನೀನೇನಲ್ಲ, ಸಣ್ಣ ಪುಟ್ಟ ಜಾಗಕ್ಕಾಗಿ ಇಷ್ಟು ಸಣ್ಣ ವ್ಯಕ್ತಿ ನೀನು, ಏನಿದು ನನ್ನದು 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 ಅಂತ ದುರಹಂಕಾರ ಪಡ್ತೀಯಾ ಅಂತ ಭೂದೇವಿ ನಗುತ್ತಾಳೆ ಎನ್ನುತ್ತೆ Purana. ಇರಲಿ, ಕಾಲತಃ ನೋಡಿದರೂ ಅಲ್ಪ ನಾವು, ದೇಶತಃ ನೋಡಿದರೂ ಅಲ್ಪರು ನಾವು ಅಂತನ್ನುವ ಎಚ್ಚರಿಕೆ ಬರಬೇಕಾಗಿ ಪುರಾಣವಾದದ್ದು ಈ ಕಲ್ಪನೆಯನ್ನು ಕೊಟ್ಟಿತು ಅಂತ ನನಗೆ ಅನಿಸ್ತದೆ.